ಇಲ್ಲಿ ಇವತ್ತು ತಮ್ಮ ಆಮಂತ್ರಣಕ್ಕೆ ಒಗ್ಗೊಟ್ಟು ಎಲ್ಲ ಬಂದ ಬಂದಂಥ ಪತ್ರಿಕಾ ಮಾಧ್ಯಮದ ಹಾಗೂ ದೃಶ್ಯ ಮಾಧ್ಯಮದ ಆ, ಮಿತ್ರರಿಗೆ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಆ, ಇಲ್ಲಿ ಬಂದಂಥವರಂದಲ್ಲಿ ವಿಜಯ ಕರ್ನಾಟಕ, ವಿಜಯವಾಣಿ, ಸುದ್ದಿ ಉದಯ, ಈ ಸಂಜೆ, ಉದಯವಾಣಿ, ಕನ್ನಡಪ್ರಭ, ಜೈ ಕನ್ನಡಮ್ಮ, ಸುದ್ದಿ ಬಿಡುಗಡೆ ಹಾಗೂ ದೃಶ್ಯ ಮಾಧ್ಯಮದ ನಮ್ಮ ಟಿ ವಿ, ನಮ್ಮ ಸು ನಮ್ಮೂರ ಸುದ್ದಿ, ಧ್ವನಿ ನ್ಯೂಸ್, ಪ್ರಜಾಪ್ರಕಾಶ, uplus, ಸುದ್ದಿ ಬಿಡುಗಡೆ ಹಾಗೂ ವಿ ಫೋರ್ ನ್ಯೂಸ್, ಆ, ಈ ಎಲ್ಲ ದೃಶ್ಯ ಮಾಧ್ಯಮದ ಪತ್ರಿಕಾ ಮಾಧ್ಯಮದವರಿಗೆ ನಾನು ಪ್ರಥಮವಾಗಿ ಸ್ವಾಗತವನ್ನು ವೈಯಕ್ತಿಕವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಬಯಸ್ತಾ ಇದ್ದೇನೆ. ಆ, ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಆರು ಗಂಟೆಗೆ ಹೋಲಿ ರಿಡೀಮರ್ ಚರ್ಚ್ ಆಡಿಟೋರಿಯಂನಲ್ಲಿ ನೂತನ ವಕೀಲರ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಲಿದೆ. ತಾವೆಲ್ಲರೂ ಇದರ ಹಿಂದೆಯೇ ಎಲ್ಲ ಪ್ರತಿ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು ನೋಡಿದ್ದೀರಿ ಮತ್ತು ಆ, ಪ್ರಚಾರವನ್ನು ಕೂಡ ಕೊಟ್ಟಿದ್ದೀರಿ. ತಮಗೆ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೇನೆ. ಈ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಗೌರವಾನ್ವಿತ ಕರ್ನಾಟಕ ಸರ್ಕಾರದ ಅಡ್ವೊಕೇಟ್ ಜನರಲ್ ಗೌರವಾನ್ವಿತ ಶಶಿಕಿರಣ್ ಶೆಟ್ಟಿ ಅವರು ಉದ್ಘಾಟಿಸಲಿದ್ದಾರೆ ಹಾಗೂ ಪದಗ್ರಹಣ ಸಮಾರಂಭದ ಅಧ್ಯಕ್ಷತೆಯನ್ನು ನೂತನ ಅಧ್ಯಕ್ಷರಾದ ಶ್ರೀ ಅಲೋಷಿಯಸ್ ಎಸ್ ಲೋಬೋ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಂಗಳೂರು ಜಿಲ್ಲಾ ನ್ಯಾಯಾಲಯದ ಸರ್ಕಾರಿ ವಕೀಲರಾದ ಶ್ರೀ ಮೆಲ್ವಿನ್ ಪ್ರಕಾಶ್ ನೊರೋನ್ನ ಹಾಗೂ ಬೆಳ್ತಂಗಡಿ ನ್ಯಾಯಾಲಯದ ಪ್ರಿನ್ಸಿಪಾಲ್ ಸೀನಿಯರ್ ಸಿವಿಲ್ ಜಡ್ಜ್ ಮತ್ತು J M F C Shri Manu B K ಹಾಗೂ ಹೆಚ್ಚುವರಿ ಸಿವಿಲ್ ಜಡ್ಜ್ ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಧೀಶರಾದ ಶ್ರೀ ವಿಜಯೇಂದ್ರ ಟಿ ಎಚ್ ಬೆಳ್ತಂಗಡಿ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಹರೀಶ್ ಪೂಂಜಾ ಹಾಗೂ ಬೆಳ್ತಂಗಡಿ ಆ, ವಿಧಾನ ಪರಿಷತ್ ಶಾಸಕರಾದ ಕೆ ಪ್ರತಾಪ್ ಸಿಂಹ ನಾಯಕ್ ಹಾಗೂ ಹೈಕೋರ್ಟ್ ನ್ಯಾಯವಾದಿ ಹಾಗೂ ಬೆಳ್ತಂಗಡಿ ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ರಕ್ಷಿತ್ ಶಿವರಾಮ್ ಇವರು ಭಾಗವಹಿಸಲಿದ್ದು, ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ತಾಲೂಕು ತಾಲೂಕುಗಳ ವಕೀಲರ ಸಂಘದ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಭಾಗವಹಿಸಲಿದ್ದು, ಬೆಳ್ತಂಗಡಿ ತಾಲೂಕಿನ ತಹಶೀಲ್ದಾರರು ಹಾಗೂ D Y S P Rohini C K ಹಾಗೂ ವೃತ್ತ ನಿರೀಕ್ಷಕರು ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಇತರ ಎಲ್ಲ ಸರ್ಕಾರಿ ಅಧಿಕಾರಿ ವರ್ಗ, ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು ಹಾಗೂ ನ್ಯಾಯಾಲಯದ ಸಿಬ್ಬಂದಿ ವರ್ಗ ಹಾಗೂ ವಕೀಲ ವೃಂದದ ಕುಟುಂಬದ ಸದಸ್ಯರು ಕೂಡ ಭಾಗವಹಿಸಲಿದ್ದಾರೆ.
ಈ ಒಂದು ನಮ್ಮ ನೂತನ ಪದಗ್ರಹಣ ಸಮಾರಂಭದಲ್ಲಿ ನಾವು ನಮ್ಮ ಕಾರ್ಯಕ್ರಮ ಅಲ್ಲದೆ ಓರ್ವ ಬಡ ವಿದ್ಯಾರ್ಥಿಗೆ, ಅಂತ ಹೇಳಿದರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿ ಒಬ್ಬನಿಗೆ M B B S seat ಸಿಕ್ಕಿದೆ. ಆದರೆ ಒಂದು ಲಕ್ಷ ಅವರಿಗೆ ಇತರ ಖರ್ಚುಗಳು, ಆದ ಖರ್ಚುಗಳನ್ನು ಹೊಂದಿಸಲಿಕ್ಕೆ ಅಸಾಧ್ಯವಾದ ಪರಿಸ್ಥಿತಿ ಒಬ್ಬ ಲಾಯಿಲಾದ ಹುಡುಗ ಅರ್ಜಿ ನಮ್ಮ ಸಂಘಕ್ಕೆ ಬಂದಿತ್ತು. ಅದರಿಂದ ಅವರಿಗೆ ಕೂಡ ನಾವು ಅವರೀಗ ಚಿಕ್ಕಮಗಳೂರಲ್ಲಿ ಫ್ರೀ ಸೀಟ್ ಸಿಕ್ಕಿದೆ, ಚಿಕ್ಕಮಗಳೂರು ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ. ಅವನಿಗೆ ಕೂಡ ನಮ್ಮ ಸಂಘದಿಂದ ಸಹಾಯ ಹಸ್ತವನ್ನು ಕೂಡ ನಾವು ನೀಡಲಿದ್ದೇವೆ. ಅದೇ ರೀತಿ ನೂತನ ಸಂಘಕ್ಕೆ, ನೂತನ ಆಡಳಿತ ಮಂಡಳಿಗೆ ದೊಡ್ಡದಾದ ಒಂದು ಜವಾಬ್ದಾರಿ ಕೂಡ ಇದೆ. ಪದಗ್ರಹಣ ಸಮಾರಂಭ ಆದ ಕೂಡಲೇ ಜನವರಿಯಲ್ಲಿ ನಮ್ಮ ನೂತನ ನ್ಯಾಯಾಲಯ ಕಟ್ಟಡದ ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸುವಂಥ ಜವಾಬ್ದಾರಿ ಕೂಡ ಇದೆ. ಈಗಾಗಲೇ ಪುತ್ತೂರಿನಲ್ಲಿ ನ್ಯಾಯಾಲಯದ ಉದ್ಘಾಟನಾ ಸಮಾರಂಭ ಇದೆ. ಆ ಸಮಾರಂಭಕ್ಕೆ ಮುಖ್ಯ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಇತರ ಸಚಿವರು ಕೂಡ ಭಾಗವಹಿಸಲಿದ್ದಾರೆ. ಅದರೊಟ್ಟಿಗೆ ಅಲ್ಲಿ ಒಂದು ವೇಳೆ ಬೆಳಗಿನ ಕಾರ್ಯಕ್ರಮ ಆದರೆ ಮಧ್ಯಾಹ್ನ ನಂತರದ ಕಾರ್ಯಕ್ರಮ ನಾಲ್ಕು ಗಂಟೆಗೆ ಇಲ್ಲಿ ಇಡುವ ಅಂತೇಳಿ ಒಂದು ಯೋಚನೆ ಕೂಡ ಮಾಡ್ತಾ ಇದ್ದೇವೆ ನಾವು. ಆ ಬಗ್ಗೆ ನಾವು ಸ್ಪಂದಿಸ್ತಾ ಇದ್ದೇವೆ ಅಧಿಕಾರಿ ವರ್ಗದಲ್ಲಿ. ನ್ಯಾಯಾಂಗ ಇಲಾಖೆ ಮತ್ತು ಕಾರ್ಯಾಂಗ ಇಲಾಖೆಗೆ ಸರಿಯಾಗಿ ತಾಳೆ ಬರಬೇಕು. ಅವರು ಬರುವಾಗ ಇವರು ಬರಬೇಕು, ಇವರು ಬರುವಾಗ ಅವರು ಕೂಡ ಬರಬೇಕು. ಹಾಗೆ ಜುಡಿಷಿಯರಿ ಮತ್ತು ನಮ್ಮ ಶಾಸಕಾಂಗ ಇಬ್ಬರು ಕೂಡ ಇದ್ದರೆ ಮಾತ್ರ ಈ ಕಾರ್ಯಕ್ರಮ. ಅದರಿಂದ ಪುತ್ತೂರಿನಲ್ಲಿ ಹದಿನೇಳು ತಾರೀಕಿಗೆ ಅಂತೇಳಿ ನಿಘಂಟಾಗಿತ್ತು. ಆದರೆ ಅದು ಈಗ ಈಗ ಬಂದ ಮಾಹಿತಿ ಅಂದರೆ ಅದು ಕೂಡ ಮುಂದಕ್ಕೆ ಹೋಗಿದೆ ಅಂತೇಳಿ ಮಾಹಿತಿ ಇದೆ. ಅದರಿಂದ ಹೆಚ್ಚು ಕಡಿಮೆ ಜನವರಿ ಎಂಡ್ ಒಳಗಡೆ ನಮ್ಮದು ಕೂಡ ಶಂಕುಸ್ಥಾಪನೆ ಆಗುವಂಥ ಚಾನ್ಸಸ್ ಇದೆ. ಈಗಾಗಲೇ ನಮಗೆ ಒಂಬತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ. ಈಗ ಕೆಲಸ ಪ್ರಾರಂಭ ಆದ ಕೂಡಲೇ ಇನ್ನೂ ಕೂಡ ಒಟ್ಟಿಗೆ ಇಪ್ಪತ್ತ್ಮೂರು ಕೋಟಿಯ ಪ್ರಾಜೆಕ್ಟ್. ಮುಂದಿನ ದುಡ್ಡನ್ನು ನಾವು ಅಮಾನತಿನ ಇಡಲಿಕ್ಕೆ ಈಗಾಗಲೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಅದರಿಂದ ಈ ಒಂದು ನೂತನ ಮಂಡಳಿಗೆ ಹೊಸ ಒಂದು ನ್ಯಾಯಾಲಯದ ಸಂಕೀರ್ಣವನ್ನು ಮಾಡುವಂಥ ಭಾಗ್ಯ ಬಂದಿದೆ. ಅದೇ ರೀತಿ ಹೈಕೋರ್ಟ್ ಪೀಠ ರಚನೆ ಆಗಬೇಕಂತೇಳಿ ಬಲವಾದ ಒತ್ತಡ ಈಗ ಮಂಗಳೂರು ನಮ್ಮ ಎಲ್ಲ ವಕೀಲರ ಸಂಘದಿಂದ ನಡೀತಾ ಇದೆ. ಈ ಬಗ್ಗೆ ಹಲವಾರು ಕಾರ್ಯಕ್ರಮಗಳಾಗಿದೆ.
ಈಗ ಆ ಬಗ್ಗೆ ಕೂಡ ನಾವು ಸ್ಟೆಪ್ಪನ್ನು ತಗೊಂಡು ಕಾರ್ಯಪ್ರವೃತ್ತರಾಗಿ ಹೇಗೂ ಕರಾವಳಿಯಲ್ಲಿ ಒಂದು ನ್ಯಾಯಾಲಯದ ಹೈಕೋರ್ಟ್ ನ್ಯಾಯಾಂಗದ ಒಂದು ಸಂಚಾರಿ ಪೀಠ ಸ್ಥಾಪನೆ ಆಗಬೇಕೆಂಬ ನಿಟ್ಟಿನಲ್ಲಿ ನಮ್ಮ ಬಲವಾದ ಒತ್ತಡ ಕಡೆ ಇದ್ದಾಗ ನಾವು ನಮ್ಮ ವಕೀಲರ ಸಂಘದ ಪರವಾಗಿ ನಾವು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗಾಗಲೇ ನಮ್ಮ ನ್ಯಾಯಾಲಯದಲ್ಲಿ ಮೂರು ನ್ಯಾಯಾಲಯ ನ್ಯಾಯಾಧೀಶರಿದ್ದು ಮೂರು ನ್ಯಾಯಾಲಯ ಕೆಲಸ ಮಾಡ್ತಾ ಇದೆ. ನಮ್ಮಲ್ಲಿ ಇಲ್ಲಿ ಒಂದು ಕೊರಗೆ ಇದೆ, ಬೇಕಾದಷ್ಟು ಅಪೀಲ್ ಮ್ಯಾಟರ್ಸ್ ಇದೆ. ಇಲ್ಲಿ ಸೆಷನ್ ಕೋರ್ಟಿನ ಒಂದು ಬೆಂಚ್ ಬರಬೇಕಂತೇಳಿ ಆ ಬಗ್ಗೆ ಕೂಡ ನಾವು ಪ್ರಯತ್ನವನ್ನು ಮಾಡಿ ಮುಂದಿನ ವರ್ಷಗಳಲ್ಲಿ ನೂತನ ನ್ಯಾಯಾಲಯ ಆಗುವಾಗ ಅದೇ ಸಂದರ್ಭದಲ್ಲಿ ಸ್ಥಳದ ಅಭಾವ ನಮ್ಮಲ್ಲಿ ಏನು ಇರುವುದಿಲ್ಲ. ಅದರಿಂದ ಆ ಸಂದರ್ಭದಲ್ಲೇ ನೂತನ ಒಂದು ಇಲ್ಲಿ ಸೆಷನ್ ಕೋರ್ಟಿನ ಒಂದು ಬೆಂಚನ್ನು ಇಲ್ಲಿ ತರಬೇಕಂತೇಳಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಬೆಂಚ್ ಬಂದರೆ ಮಂಗಳೂರಿಗೆ ಹೋಗಿ ಬರುವಂಥ ಖರ್ಚು ಆಗಲಿ ಅವಿದ್ಯಾವಂತರಿಗೆ ಕಷ್ಟ ಆಗ್ತದೆ. ಇಲ್ಲೇ ಒಂದು ಪೀಠ ಸ್ಥಾಪನೆ ಆದರೆ, ಬೆಂಚ್ ಸ್ಥಾಪನೆ ಆದರೆ ಅಡಿಷನಲ್ ಜನರಿಗೆ ತುಂಬ ಅನುಕೂಲ ಆಗ್ತದೆ. ನಮ್ಮ ಎಂಬತ್ತೊಂದು ಗ್ರಾಮದಲ್ಲಿ ಹಳ್ಳಿ ಹಳ್ಳಿಯಿಂದ ಜನರು ಬರ್ತಾರೆ. ಬೆಳ್ತಂಗಡಿಯಲ್ಲಿ ಬೇಕಾದಷ್ಟು ಕೇಸಸ್ಗಳು ಸಿವಿಲ್ ಹಾಗೂ ಕ್ರಿಮಿನಲ್ ಕೇಸಸ್ ಇದೆ. ಅದೇ ರೀತಿ ಈಗ ಹೊಸದಾಗಿ ಡಿ ವೈ ಎಸ್ ಪಿ ಕಚೇರಿ ಕೂಡ ಆದ್ದರಿಂದ ಇನ್ನೂ ಕೂಡ ಹೆಚ್ಚಿನ ಬಲ ಬಂದಿದೆ. ಆ ನಿಟ್ಟಿನಲ್ಲಿ ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಬಲ ಬಡವರಿಗೆ ಬ ಬಡ ಬಗ್ಗರಿಗೆ ಸ್ವಲ್ಪ ಸಹಾಯ ಮಾಡಬೇಕು. ನಮ್ಮ ಸಂಘದಿಂದ ನಾವು ನಮ್ಮ ವಕೀಲ ಮಿತ್ರರು ಸಹಾಯ ಹಸ್ತವನ್ನು ಚಾಚುವುದರಲ್ಲಿ ಸ್ವಲ್ಪ ಕೈ ಎತ್ತಿದ ಕೈ. ಅದರಿಂದ ತಮ್ಮ ಆದ ಉತ್ಪತ್ತಿಯಲ್ಲಿ ಸ್ವಲ್ಪ ಪರ್ಸೆಂಟನ್ನು ಬಡ ವಿದ್ಯಾರ್ಥಿಗಳಿಗೆ ಆಗಲಿ ಅಥವಾ ದುರ್ಬಲರಾಗಲಿ ಅಥವಾ ಅಂಗವಿಕಲರಿಗೆ ನಾವು ಸಹಾಯವನ್ನು ಮಾಡಬೇಕಂತೇಳಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಈ ಬಗ್ಗೆ. ಅದೇ ರೀತಿ ಈಗಾಗಲೇ ನಮ್ಮ ಪ್ರತಾಪ್ ಸಿಂಹ ನಾಯಕರು ನಮಗೆ ಹತ್ತು ಲಕ್ಷದ ಅನುದಾನವನ್ನು ಅಭಿವೃದ್ಧಿ ಯೋಜನೆಗೆ ಅಂತೇಳಿ ಅವರ ಶಾಸಕರ ನಿಧಿಯಿಂದ ಕೊಟ್ಟಿದ್ದರು. ಇದು ಅವರು ಕೊಟ್ಟು ಈಗ ಒಂದೆರಡು ವರ್ಷ ಆಗ್ತಾ ಬಂತು. ಆದರೆ ಇದೀಗ ಕಾರ್ಯಪ್ರವೃತ್ತವಾಗಲಿಕ್ಕೆ ಈಗ ಮೇಲಿನ ನಮ್ಮ ಮೂರನೇ ಮಹಡಿಯಲ್ಲಿ ಈ ಪಾರಿವಾಳಗಳೆಲ್ಲ ಬಂದು ಅಲ್ಲಿ ತುಂಬ ಗಲೀಜೆಲ್ಲ ಮಾಡ್ತಾ ಇದ್ದೇವೆ. ಅದರಿಂದ ಅವರು ಅಲ್ಲೆಲ್ಲ ಮೆಶ್ ಎಲ್ಲ ಹಾಕಿ ಫ್ಲೋರಿಂಗ್ ಎಲ್ಲ ಮಾಡಲಿಕ್ಕೆ ಅಂತೇಳಿ ಹತ್ತು ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಅದೇ ರೀತಿ ಅಲ್ಲಿ ಒಂದು ಲೈಬ್ರರಿ ಮಾಡಲಿಕ್ಕೆ ಅದು ಕೂಡ ಈಗ ನಿನ್ನೆ ಅಷ್ಟೇ ಆದೇಶ ಬಂದಿದೆ ಪಿ ಡಿ ಜೆ ಅವರಿಂದ ನಮ್ಮ ಅದು ಆ ಬಗ್ಗೆ ಇನ್ನು ಕೆಲವು ನಾಳೆಯಿಂದ ಕೆಲಸ ಪ್ರಾರಂಭ ಆಗ್ತದೆ. ಇದರಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬೆಳಿಗ್ಗೆ ಫೋನ್ ಮಾಡಿದರು, ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ ನಿಮಗೆ ಅನುಮತಿ ಸಿಕ್ಕಿದೆ ಅಂತೇಳಿ. ಆಲ್ರೆಡಿ ಮೆಟೀರಿಯಲ್ ಎಲ್ಲ ಬಂದಿದೆ, ಇನ್ನು ಕೆಲಸ ಮಾಡಿ ಅದರ ಅದರ ಒಂದು ಉದ್ಘಾಟನೆಯನ್ನು ಕೂಡ ಮಾಡಲಿಕ್ಕಿದೆ.
ಹಾಗೆ ಅದರಿಂದ ನಾನು ಪ್ರತಾಪ್ ಸಿಂಹ ನಾಯಕರೇ, ನಮ್ಮ ವಕೀಲರು ಹಾಗೂ ಕೂಡ ಹಿರಿಯ ವಕೀಲರು, ಅವರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಅದರಿಂದ ಎಲ್ಲ ಇವತ್ತು ಬಂದಂಥ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರಿಗೂ ನಾನು ಆಭಾರಿಯಾಗಿದ್ದೇನೆ. ಹಾಗೂ ತಾವು ತಮ್ಮ ತಾವು ಒಂದು ಈ ವ್ಯವಸ್ಥೆಯ ಒಂದು ಭಾಗ, ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ. ಪತ್ರಿಕಾ ಮಾಧ್ಯಮ ಕೂಡ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಹಾಗೂ ಸರಿಯಾದ ನಿಟ್ಟಿನಲ್ಲಿ ಸಂಘಗಳು, ಸಂಸ್ಥೆಗಳು ಕೆಲಸ ಮಾಡಬೇಕಾದ್ರೆ ತಮ್ಮ ಪಾತ್ರ ಕೂಡ ಇದೆ. ಅದರಿಂದ ತಮಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೂ ನಾಡ್ದು ಹತ್ತೊಂಬತ್ತು ತಾರೀಕಿಗೆ ಕರೆಕ್ಟಾಗಿ ಆರೂವರೆ ಗಂಟೆಗೆ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ. ಶಶಿಕಿರಣ್ ಶೆಟ್ಟಿಯವರು ನಮ್ಮ ಕಾರ್ಯಕ್ರಮಕ್ಕೋಸ್ಕರನೇ ಅವರು ಬಿಡುವು ಮಾಡಿ ಬರುವಂಥದ್ದು ಬಿಜಿ ಶೆಡ್ಯೂಲಲ್ಲಿ. ಅದರಿಂದ ಅವರಿಗೆ ಹಿಂದಕ್ಕೆ ಹೋಗಲಿಕ್ಕೆ ಕೂಡ ಅವರಿಗೆ ಹತ್ತುವರೆ ಗಂಟೆಗೆ ಏನು ಫ್ಲೈಟ್ ಉಂಟು. ಅದರಿಂದ ನಮ್ಮ ಕಾರ್ಯಕ್ರಮ ಸರಿಯಾದ ಕ್ಲಪ್ತ ಸಮಯಕ್ಕೆ ನಾವು ಪ್ರಾರಂಭ ಮಾಡ್ತೇವೆ. ಅದರಿಂದ ತಾವೆಲ್ಲರೂ ಕೂಡ ಬಂದು ಸಹಕಾರ ನೀಡಬೇಕು ಹಾಗೂ ನಮ್ಮ ಆತಿಥ್ಯವನ್ನು ಕೂಡ ಸ್ವೀಕರಿಸಬೇಕಂತೇಳಿ ನನ್ನ ಕಳಕಳಿಯ ವಿನಂತಿ.
ಉಪಸ್ಥಿತಿ ಯಾರಿದ್ದಾರೆ?
ಇಲ್ಲಿ ಈಗ ಅಧ್ಯಕ್ಷರಾಗಿ ನಾನಿದ್ದೇನೆ, ಅಲೋಶಿಯಸ್ ಎಸ್ ಲೋಬೋ, ಹಾಗೂ ಜೊತೆ ಕಾರ್ಯದರ್ಶಿ ಹರ್ಷಿತ್ ಎಚ್ ಇದ್ದಾರೆ, ಹಾಗೂ ಎಕ್ಸಿಕ್ಯೂಟಿವ್ ಕಮಿಟಿಯ ಮೆಂಬರ್ ಸಂದೀಪ್ ಸಂದೀಪ್ ಡಿಸೋಜ ಹಾಗೂ ಟ್ರೆಜರರ್ ಮಮತಾಜ್ ಬೇಗಂ ಹಾಗೂ ಕಾರ್ಯಕಾರಿ ಸಮಿತಿಯ ಉಷಾ ಎನ್ ಉಷಾ ಎನ್ ಜಿ ಇದ್ದಾರೆ. ಉಷಾ ಎನ್ ಜಿ ಅವರು ನಮ್ಮ ಕಾರ್ಯದರ್ಶಿಯವರು ಬೆಂಗಳೂರಿಗೆ ಆಮಂತ್ರಣ ನೀಡಲಿಕ್ಕೆ ಹೋಗಿದ್ದಾರೆ. ಆದ್ದರಿಂದ ಕಾರ್ಯದರ್ಶಿಯವರು, ಉಪಾಧ್ಯಕ್ಷರು ಇಲ್ಲಿ ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದಾರೆ. ಅದರಿಂದ ಉಳಿದವರೆಲ್ಲ ಇದ್ದಾರೆ.
ಅವರು ಹೋಗಿದ್ದಾರೆ.
ಎಮ್ ಎಲ್ ಎ ಅವರು ನಮಗೆ ಈ ಕಟ್ಟಡಕ್ಕೆ ನಾವೀಗ ಇಲ್ಲಿ ಕುಳಿತುಕೊಳ್ಳಲಿಕ್ಕೆ ಇರುವಂಥ ಎಲ್ಲ ಪೀಠೋಪಕರಣಗಳನ್ನು ನಮ್ಮ ಎಮ್ ಎಲ್ ಎ ಅವರು ಕೊಟ್ಟದ್ದು, ಹರೀಶ್ ಪೂಂಜಾರ್ ಅವರು ಕೊಟ್ಟದ್ದು.
ಪೀಠ
ಯಾಕೆಂತ ಹೇಳಿದರೆ ಈ ಕಟ್ಟಡ ಖಾಲಿ ಸರ್ಕಾರಿ ಕಟ್ಟಡ, ವಕೀಲರಿಗೆ ಇಲ್ಲಿ ನಿಲ್ಲಿಕ್ಕೆ ಮತ್ತು ಅನುಭವಿಸಲಿಕ್ಕೆ ಮಾತ್ರ. ಹಾಗೂ ನಮಗೆ ಅನುದಾನ ಯಾವುದೇ ಈಗ ಕುರ್ಚಿಗಳಾಗಲಿ, ಪೀಠೋಪಕರಣ ಬಾರ್ ಅಸೋಸಿಯೇಷನ್ ಬಿಲ್ಡಿಂಗ್ ಆಗಲಿ, ಅಥವಾ ಎಷ್ಟು ನಮಗೆ ಬೇಕು ಈ ಡಯಾಸ್ಗಳು ಎಲ್ಲ ಇಲ್ಲಿ ಇದ್ದದ್ದು ಏನು ಉಂಟು, ಕೂತ್ಕೊಂಡ ಕೂತ್ಕೊಳ್ಳುವಂಥ ಅಥವಾ ಕಬಾಟ್ಗಳಿರಲಿ, ಅಲ್ಲಿ ಕ್ಯಾಂಟೀನಲ್ಲಿ ಇರುವಂಥ ವ್ಯವಸ್ಥೆಗಳಿರಲಿ, ಎಲ್ಲ ಮೀಟಿಂಗ್ ಹಾಲು ಎಲ್ಲ ವ್ಯವಸ್ಥೆಗಳನ್ನು ಒದಗಿಸಿಕೊಟ್ಟದ್ದು ನಮ್ಮ ಶಾಸಕರಾದ ಹರೀಶ್ ಪೂಂಜಾರ್ ಅವರು.
ಅವರು ದುಡ್ಡು ಕೊಟ್ಟಂತ ಫರ್ನಿಚರ್ ಕೊಟ್ಟರು.
ಇಲ್ಲ, ಎಲ್ಲ ಫರ್ನಿ ಅವರು ಒದಗಿಸಿಕೊಟ್ಟದ್ದು ಅವರು.
ಅವರು ಫರ್ನಿಚರ್ ಕೊಟ್ಟರು.
ನಾವು ಅವರಿಗೆ ಲಿಸ್ಟ್ ಕೊಟ್ಟಿದ್ದೆ. ಆ ಟೈಮಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ನನ್ನ ಅವಧಿಯಲ್ಲಿ ಈ ನಮ್ಮ ಅವಧಿಯಲ್ಲಿ ಈ ಕಟ್ಟಡ ಆದದ್ದು. ಆಗ ನಾವು ಪಿ ಡಿ ಜಿ ಅವರಿಗೆ ಕೇಳಲಿಕ್ಕೆ ಹೋದೆವು, ಸರ್ ನಮಗೆ ಕಟ್ಟಡ ಮಾತ್ರ ಆಗಿದೆ, ನಾಲ್ಕು ಗೋಡೆಯ ಒಳಗಡೆ ವಿಸ್ತೃತವಾದ ಕಟ್ಟಡ, ಆದರೆ ಫರ್ನಿಚರ್ಗಳು ಯಾವುದೇ ಇಲ್ಲ ಅಂತೇಳಿ. ಆಗ ಹೇಳಿದರು, ನಿಮಗೆ ಯಾವುದೇ ಸರ್ಕಾರದಿಂದ ಅನುದಾನ ಸಿಗುವುದಿಲ್ಲ, ನೀವು ನಿಮ್ಮ ಫಂಡಿಂದಲೇ ನೀವು ರೈಸ್ ಮಾಡಬೇಕು ಅಂತೇಳಿ.
ನಮ್ಮಲ್ಲಿ ಅಲ್ಪ ಸ್ವಲ್ಪ ಇಲ್ಲಿ ವಕೀಲರು ಇರುವುದು, ಪ್ರಾಕ್ಟೀಸ್ ಮಾಡುವಂಥವರು. ಅದರಿಂದ ನಮ್ಮಿಂದ ಏನು ಸಹ ಅದು ನಾವು ಅವರು ಹೇಳಿದರು, ನೀವು ನಿಮ್ಮ ಶಾಸಕರಲ್ಲಿ ಕೇಳಿ. ನಾವು ಶಾಸಕರು ಇದಕ್ಕೆ ಭಾಳ ಸಂತೋಷದಿಂದ ಒಪ್ಪಿ ಅವರಿಗೆ ಅದರ ಲಿಸ್ಟ್ ಕೊಡಿ ಅಂತ ಹೇಳಿದರು. ನಮಗೆ ಏನೆಲ್ಲ ಬೇಕಂತೇಳಿ ನಾವು ಲಿಸ್ಟ್ ಕೊಟ್ಟೆವು. ಲಿಸ್ಟ್ ಕೊಟ್ಟ ಪ್ರಕಾರ ಇನ್ನೂ ಫರ್ನಿಚರ್ಗಳು, ಕುರ್ಚಿಗಳೆಲ್ಲ ಅಲ್ಲಿ ಒಳಗೆ ಇದೆ. ನಮಗೆ ಇಲ್ಲಿ ಒಂದು ಇನ್ನೂರು ಮುನ್ನೂರು ಜನರಿಗೆ ಜನರು ಕೂತ್ಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಕಡಿಮೆ ಇದೆ ಹಾಲ್ನಲ್ಲಿ. ಅವರ ಕಟ್ಟಡದ ಸ್ಥಿತಿ ಆಗಿದೆ. ಇಲ್ಲಿ ಹೆಚ್ಚೆಂದರೆ ನೂರೈವತ್ತು ಜನ ಅಕೊಮಡೇಟ್ ಮಾಡ್ಬೋದು. ಆದರೆ ಬೇಕಾದಂಥ ಮುನ್ನೂರು ಜನ ಕೂತ್ಕೊಳ್ಳುವಂಥ ಕುರ್ಚಿಗಳು, ಈ ಒಳ್ಳೆಯ ಕುರ್ಚಿಗಳು ಎಲ್ಲವನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಅವರು ಅವರ ಅನುದಾನದಲ್ಲಿ ಲೈಬ್ರರಿ ಮಾಡಲಿಕ್ಕೆ ಅಂತೇಳಿ ಕೊಟ್ಟಿದ್ದಾರೆ. ಅವ್ರು ಈ ಲೈಬ್ರರಿ ಅಂತೇಳಿ ಕೊಟ್ಟಿದ್ದಾರೆ. ಅದಕ್ಕೆ ಮಾತ್ರ ಕೊಡಲಿಕ್ಕೆ ಪ್ರೊವಿಷನ್. ಆದರೆ ಅಲ್ಲಿ ಈ ಲೈಬ್ರರಿ ಮಾಡಬೇಕಾದ್ರೆ ಅಲ್ಲಿ ವ್ಯವಸ್ಥೆ ಕ್ಲೀನ್, ಮೊದಲು ಕ್ಲೀನ್ ಆಗಬೇಕು. ಹಾಗೆ ಸ್ವಲ್ಪ ಹೌದು ಐದೈದು ಲಕ್ಷ ಕೊಟ್ಟಿದ್ದಾರೆ. ಆ ಕೆಲವು ವ್ಯವಸ್ಥೆ ಫ್ಲೋರಿಂಗಿಗೆ ಮತ್ತು ಬಂದ್ ಮಾಡಲಿಕ್ಕೆ ಪಾರಿವಾಳಗಳು ಬರದ ಹಾಗೆ ಹಾಗೂ ಈ ಲೈಬ್ರರಿಗೆ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಹೌದು, ಅಲ್ಲ ಫ್ಲೋರಿಂಗಿಗೆ ಮತ್ತು ಈ ಲೈಬ್ರರಿಗೆ ಅದಕ್ಕೆ ಅವರು ಹತ್ತು ಲಕ್ಷ ಒದಗಿಸಿ ಕೊಟ್ಟಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಿದ ಎಲ್ಲ ಪತ್ರಿಕೋದ್ಯಮ, ದೃಶ್ಯ ಮಾಧ್ಯಮದವರಿಗೆ ಧನ್ಯವಾದಗಳು ಸರ್.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ, ಇದೇ ಆಗಸ್ಟ್ ಏಳರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ ಶೇಕಡ ತೊಂಬತ್ತೈದರಷ್ಟು ವಿನಿಮಯ ಮತ್ತು ತೊಂಬತ್ತರಷ್ಟು ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.